ದೇವರ ಪೂಜೆ ನಡೆದಿರ್ತದೆ. ದೇವರ ಪೂಜೆಗೆ ಬಂದು ದೇವರ ದರ್ಶನ ಮಾಡಿಕೊಂಡು ಹೋದರೆ ತಡ ಆಗ್ತದೆ, ಟ್ರೈನು ಸಮಯ ಆಗಿದೆ, ಅವಸರದಿಂದ ಹೋಗಬೇಕು ಅಂತ ಕೆಲವೊಮ್ಮೆ ಬೇಡವೇ ಬೇಡಪ್ಪ, ಗೋವಿಂದ ಎಲ್ಲ ಕಡೆಗಿದ್ದಾನೆ ದೇವರು ಅಂತ ಓಡಿ ಹೋಗಿಬಿಡ್ತಾರೆ. ದೇವರ ದರ್ಶನ ಮಾಡುವ ಅವಕಾಶ ಇದೆ, ಪೂಜೆ ಮಾಡುವ ಪ್ರಸಂಗದಲ್ಲಿ ದೇವರನ್ನು ದರ್ಶನ ಮಾಡಿ ಹೋಗ್ಬೋದು. ಆದರೂ ದರ್ಶನ ಮಾಡಿಕೊಳ್ಳುವುದಕ್ಕೆ ಸ್ವಲ್ಪ ಹಿಂದೇಟು ಹಾಕಿ ಏನೋ ಒಂದು ಸ್ವಲ್ಪ ಬೇಸರ ಅನ್ನುವುದಕ್ಕೋಸ್ಕರ ಅವಸರದಿಂದ ಹೋದರೆ, ಇವನು ಹೋದದ್ದು ಯಾಕೆ? ಸರಿಯಾಗಿ 8 ಗಂಟೆಗೆ ಟ್ರೈನ್ ಇದೆ, ಅದನ್ನು ಕ್ಯಾಚ್ ಮಾಡಬೇಕು ಅಂತ ಹೋಗಿರ್ತಾನೆ. ಅದು 8 ಅಲ್ಲ, ರಾತ್ರಿ 12 ಗಂಟೆಗೆ ಆ ಟ್ರೈನ್ ಬಿಡ್ತದೆ. 4 ತಾಸು ಲೇಟ್ ಆಗಿರ್ತದೆ, ಇಲ್ಲ 12 ತಾಸು ಲೇಟ್ ಆಗಿರ್ತದೆ. ಅಥವಾ ಕೂಡ್ತಾನೆ ಗಾಡಿ ಹೊರಡುತ್ತೆ, ಸ್ವಲ್ಪ ಹೊತ್ತಿಗೆ ನಿಂತು ಹೋಗ್ತದೆ. 108 ರೀತಿಯ ವಿಘ್ನಗಳು. ಯಾವುದಕ್ಕೋಸ್ಕರ ಅಂತ ಅವನು ಶಾಸ್ತ್ರವನ್ನು ಕೇಳದೆ, ದೇವರನ್ನು ನೋಡದೆ, ಮಾಡಬೇಕಾದ ಜಪವನ್ನು ಸರಿಯಾಗಿ ಮಾಡದೆ ಅವಸರ ಮಾಡಿ ಓಡಿದ್ದಾನೆ, ಧಾವಿಸಿದ್ದಾನೆ, ಆ ಕೆಲಸ ಆಗಿರೋದಿಲ್ಲ, ಅದಕ್ಕೆ ವಿಘ್ನವಾಗಿರ್ತದೆ. ದೇವರನ್ನು ಮರೆತು ಉದಾಸೀನ ಮಾಡಿ ದೇವತಾ ಕಾರ್ಯವನ್ನು ಬಿಟ್ಟು ಲೌಕಿಕ ಕಾರ್ಯಗಳನ್ನು ಮಾಡುವುದಕ್ಕೆ ತೊಡಗಬೇಡಿ. ಏನು ಮಾಡಬೇಕಾದ ಕರ್ತವ್ಯ ಕರ್ಮ ಇದೆ, ಸ್ನಾನ, ಸಂಧ್ಯಾವಂದನ, ಜಪ, ದೇವರ ಸೇವೆ, ಅದನ್ನು ಮಾಡಿ ನಿಮ್ಮ ಲೌಕಿಕ ಕಾರ್ಯಗಳನ್ನು ಮಾಡಿಕೊಳ್ಳಿ, ಏನು ಸಮಸ್ಯೆ ಆಗುವುದಿಲ್ಲ ಅನ್ನುವ ರೀತಿಯಲ್ಲಿ ಒಂದು ಸಂದೇಶವನ್ನು ಪರಮಾತ್ಮ ಈ ಕಥೆಯ ಮೂಲಕ ನಮಗೆ ನೀಡುತ್ತಾ ಇದ್ದಾನೆ.